ನಮಸ್ಕಾರ ಎಲ್ಲರಿಗೂ. ಒಂದು ಪ್ರಯೋಗವನ್ನು ನಾವು ಇಮ್ಯಾಜಿನ್ ಮಾಡ್ತಾ ಹೋಗೋಣ. ಇದು ಒಂದು ಮೆಂಟಲ್ ಇಮ್ಯಾಜಿನೇಷನ್. ಅದು ಎಂಥ ಪ್ರಯೋಗ ಅಂತಂದರೆ ಡಾರ್ಕ್ ರೂಮ್ ಎಕ್ಸ್ಪೆರಿಮೆಂಟ್ ಅಂತ ನಾನು ಕರಿತೀನಿ, ಅಥವಾ ಒಂದು ಕತ್ತಲೆ ಕೋಣೆಯ ಪ್ರಯೋಗ ಅಂತ ನಾವು ಕರಿತಾ ಹೋಗೋಣ. ಏನಾಗುತ್ತೆ ಒಂದು ಡಾರ್ಕ್ ರೂಮ್ ಎಕ್ಸ್ಪೆರಿಮೆಂಟಲ್ಲಿ ಅಂತಂದರೆ, ಇಬ್ಬರು ಮನುಷ್ಯರನ್ನ ಅವರು ಯಾವತ್ತಿಗೂ ಪರಿಚಯ ಇಲ್ಲದೆ ಇರತಕ್ಕಂಥ ಮನುಷ್ಯರು, ಜೀವನದಲ್ಲಿ ಅವರು ಯಾರು ಅಂತ ಇವ್ರಿಗೆ ಗೊತ್ತಿಲ್ಲ, ಇವ್ರು ಯಾರು ಅಂತ ಅವ್ರಿಗೆ ಗೊತ್ತಿಲ್ಲ. ಆ ಥರ ಇಬ್ಬರು ಮನುಷ್ಯರನ್ನ ಆ ಒಂದು ಡಾರ್ಕ್ ರೂಮಲ್ಲಿ ತರಬೇಕು. ಆ ಕಡೆ ಒಂದು ಕುರ್ಚಿ ಇಟ್ಟಿರ್ತಾರೆ, ಈ ಕಡೆ ಸೈಡ್ ಒಂದು ಕುರ್ಚಿ ಇಟ್ಟಿರ್ತಾರೆ. ಸೊ ಈ ಒಂದು ಡಾರ್ಕ್ ರೂಮಲ್ಲಿ ಅವರನ್ನ ಕಣ್ಣಿಗೆ ಫುಲ್ ಎಲ್ಲ ಕಟ್ಬಿಟ್ಟು ಒಟ್ಟಿನಲ್ಲಿ ಏನೂ ಗೊತ್ತಾಗಬಾರ್ದು, ಯಾವ ಸೆನ್ಸಸ್ಸು ಕೂಡ ಆಪರೇಟ್ ಆಗಬಾರ್ದು, ಕಣ್ಣು ಅಲ್ಲಕ್ಕೆ ನೋಡಬಾರ್ದು ಅವರು ಯಾವ ಥರ ಇದ್ದಾರೆ ಅಥವಾ ಅವರು ಅವರ ವೇಷಭೂಷಣ ಹೇಗೆ, ಅವರ ಒಂದು ಮನಸ್ಥಿತಿ ಹೇಗೆ, ಅದೇನು ಗೊತ್ತಾಗಬಾರ್ದು. ಅವ್ರನ್ನ ಆ ಕಡೆ ತಿರುಗಿಸಿ ಮತ್ತು ಇವ್ರನ್ನ ಈ ಕಡೆ ತಿರುಗಿಸಿ ಸ್ವಲ್ಪ ಹೊತ್ತು ಸಮಯವನ್ನು ಕೊಡೋಣ. ಆ ಸಮಯದಲ್ಲಿ ಏನು ಮಾಡಬೇಕು ಅಂತಂದರೆ, ಯಾವ ವ್ಯಕ್ತಿ ಈ ವ್ಯಕ್ತಿಗಳು ಕೂತ್ಕೊಂಡಿದ್ದಾರೆ ಆ ಕಡೆ ಈ ಕಡೆ, ಈ ವ್ಯಕ್ತಿಯಲ್ಲಿ ಯಾವ ರೀತಿಯಾಗಿ ಫೀಲ್ ಆಗ್ತಿದೆ ಅಂತ ಇವರು ಸೆನ್ಸ್ ಮಾಡಬೇಕು. ಅದ್ ಅದೇ ಥರ ಈ ವ್ಯಕ್ತಿಯಲ್ಲಿ ಈ ವ್ಯಕ್ತಿ ಹೇಗಿದ್ದಾರೆ ಅಂತ ಅವರ ಒಂದು ಮನಸ್ಸನ್ನ ಈ ಕಡೆ ಇರೋ ವ್ಯಕ್ತಿ ಸೆನ್ಸ್ ಮಾಡಬೇಕು. ಆದರೆ ಸೆನ್ಸ್ ಮಾಡೋಕ್ಕೆ ನಾವು ಕಣ್ಣಿ ಕಣ್ಣಿಗೆ ಎಲ್ಲ ಕಟ್ಬಿಟ್ಟಿದ್ದೀವಿ ಪಟ್ಟೆಯನ್ನು, ಮತ್ತೆ ಅವರು ರಿಯಾಲಿಟಿಯಲ್ಲಿ ಯಾರು ಅಂತ ಗೊತ್ತಿಲ್ಲ, ಅವರು ವಿಚಿತ್ರ ಲೈಕ್ ಲೈಫಲ್ಲೇ ನೋಡಿಲ್ಲ. ಸೊ ಫುಲ್ ಕಂಪ್ಲೀಟ್ ಅನಾಮಿಕ ವ್ಯಕ್ತಿಗಳಾಗಿದ್ದಾರೆ ಅವರು. ಈ ಥರ ಒಂದು ಪರಿಸ್ಥಿತಿ ಇದ್ದಾಗ ನಿಜವಾಗ್ಲೂ ಇವರ ಒಂದು ಎಮೋಷ್ನಲ್ ಮೆಂಟಾಲಿಟಿ ಅಥವಾ ಎಮೋಷ್ನಲ್ ಒಂದು ಆ ಒಂದು ಔರ ಅಂತ ಏನಿರುತ್ತೆ ಆ ಒಂದು ಫೀಲ್ಡ್ನ ಅವರು ಈ ಕಡೆ ಇರೋ ವ್ಯಕ್ತಿ ನಿಜವಾಗ್ಲೂ ಅದನ್ನು ಕ್ಯಾಚ್ ಮಾಡ್ತಾರ ಅಥವಾ ಇವರು ಈ ಕಡೆ ಇರೋರು ಆ ಕಡೆ ಕ್ಯಾಚ್ ಮಾಡ್ತಾರ ಅನ್ನೋದು ಈ ಒಂದು ಪ್ರಯೋಗ. ಈ ಒಂದು ಪ್ರಯೋಗವನ್ನು ನಾವು ಮಾಡಿದ್ದೇ ಆದಲ್ಲಿ ಅಥವಾ ಯಾರಾದರೂ ಇದೊಂದು ಈ ಥರ ಒಂದು ಪ್ರಯೋಗಗಳನ್ನು ಕಂಡಕ್ಟ್ ಮಾಡಿದರೆ ಏನೇನು ರಿಸಲ್ಟ್ ಬರಬಹುದು ಅಂತ ನಿಮ್ಮ ಒಂದು ಅನಿಸಿಕೆ. ಸೊ ಈಗ ಈ ಒಂದು ಕ್ವಶನ್ ನಾನು ನಿಮ್ಮ ಮುಂದೆ ಇಟ್ಟಿದ್ದೀನಿ, ಈ ಒಂದು ಡಾರ್ಕ್ ರೂಮ್ ಎಕ್ಸ್ಪೆರಿಮೆಂಟ್ ಅಂತ. ಇವಾಗ ಇದೆಲ್ಲ ಹೋಗಲಿ, ಇನ್ನೂ ಒಂದು ತುಂಬ ಸರಳವಾಗಿ ಇದನ್ನು ರಿಲೇಟ್ ಆಗ್ತಕ್ಕಂಥ ಒಂದು ವಿಧದಲ್ಲಿ ಹೇಳಬೇಕು ಅಂತಂದರೆ, ನಾವು ಸುತ್ತಮುತ್ತ ದಿನನಿತ್ಯದ ಒಂದು ದಿನನಿತ್ಯದಲ್ಲಿ ಏನು ಮಾಡ್ತಾ ಇರ್ತೀವಿ, ಬೇರೆ ಕಡೆ ಹೋಗೋದು, ಆಫೀಸಲ್ಲಿ ಹೋಗೋದು, ಎಲ್ಲೋ ಎಲಿವೇಟ್ರಲ್ಲಿ ಹೋಗೋದು, ಮ ಎಲ್ಲೋ ಮಾರ್ಕೆಟಲ್ಲಿ ಹೋಗೋದು ಅಥವಾ ಹೊರಗಡೆ ಹೋಗೋದು, ಈ ಥರ ಎಲ್ಲ ಅಂದರೆ ಬೇರೆ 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 ಸ್ಟ್ರೇಂಜರ್ಸ್ ಅಂದರೆ ಲೈಕ್ ಅನಾಮಿಕ ವ್ಯಕ್ತಿಗಳ ಒಂದು ಪರಿಚಯ ಆಗ್ತಾ ಇರುತ್ತೆ. ಕೆಲವೊಮ್ಮೆ ನಮಗಿದು ಪ್ಯಾಟ್ರನ್ ಥರ ಕೂಡ ಅನಿಸ್ತಾ ಇರುತ್ತೆ ಲೈಫಲ್ಲಿ. ಕೆಲವೊಂದು ವ್ಯಕ್ತಿಗಳು ಅವರ ಒಂದು ವಿಡಿಯೋಗಳನ್ನು ನೋಡಿದಾಗ ಅಥವಾ ಅವರ ಒಂದು ಮಾತುಗಳನ್ನು ಕೇಳಿದಾಗ ಅಥವಾ ಅವರ ಒಂದು ಪ್ರೆಸೆನ್ಸ್, ಅವರ ಒಂದು ಏನು ಉಪಸ್ಥಿತಿ ಏನು ಮಾಡುತ್ತೆ, ನನಗೆ ಇದು ಎಲ್ಲೋ ಗೊತ್ತಿರ್ತಕ್ಕಂಥದ್ದು ಅಥವಾ ಇದು ಬಂದ ತಕ್ಷಣ ನನಗೆ ನನ್ನ ಮನಸ್ಸಿನ ಯಾವುದೋ ಒಂದು ಪಾರ್ಟಲ್ಲಿ ಕನೆಕ್ಟ್ ಆಗ್ತಕ್ಕಂಥದ್ದು ಅಂತ ಒಂದು ನಮಗೆ ಅನಿಸ್ತಾ ಬರುತ್ತೆ. ಹಾಗಿದ್ರೆ ಏನಿದು, ಯಾವಾಗ ನಾವು ಈ ಥರ ಅಂತೀವಲ್ಲ ಕನೆಕ್ಟ್ ಆಗುತ್ತೆ, ಅವ್ರು ಬಂದರೆ ಪಾಸಿಟಿವ್ ವೈಬ್ಸ್ ಬರುತ್ತೆ. ಸೊ ವೈಬ್ಸ್ ಅಂತ ಒಂದು ಪದನ ಕೇಳಿರ್ತೀವಿ. ಸೊ ವೈಬ್ಸ್ ಅಂತ ಬಂದಿರೋ ಪದ ವೈಬ್ರೇಷನ್ಸ್ ಅಂತ ಕರಿತೀವಿ, ಅಂದರೆ ಮತ್ತೆ ಫ್ರೀಕ್ವೆನ್ಸಿ ಅಂತ ಬರುತ್ತೆ. ಸೊ ಯಾಕೆ ಈ ಥರ ಕೆಲವೊಂದು ವ್ಯಕ್ತಿಗಳ ಹತ್ರ ಹೋದಾಗ ಕೆಲವು ಕೆಲವೊಂದು ತರಹದ ಒಂದು ಫೀಲಿಂಗ್ಸ್ ಬರುತ್ತೆ, ಕೆಲವೊಂದು ವ್ಯಕ್ತಿಗಳು ಹೋದಾಗ ಒಂದು ನೆಗೆಟಿವ್ ಥರ ಫೀಲಿಂಗ್ಸ್ ಬರುತ್ತೆ. ಯಾಕೆ ಅಂತಂದರೆ ನಾವು ಇದಕ್ಕೆ ಲಿಂಬಿಕ್ ರೆಸೊನೆನ್ಸ್ ಥಿಯರಿ ಅಂತೀವಿ. ಇದು ಏನಿದು ಲಿಂಬಿಕ್ ರೆಸೊನೆನ್ಸ್ ಅಂತ ನಾವು ನೋಡ್ತಾ ಹೋದಾಗ, ಯಾವುದೇ ಒಂದು ಪಂಚೇಂದ್ರಿಯಗಳ ಕನೆಕ್ಷನ್ ಇಲ್ದೇ ಒಬ್ಬರು ಕಳಿಸ್ತಕ್ಕಂಥ ಒಂದು ಫೀಲಿಂಗ್ಸ್ನ ಇನ್ನೊಬ್ಬರು ಕ್ಯಾಚ್ ಮಾಡ್ಕೊಳ್ ಕೊಳ್ಬಹುದಾದಂಥ ಒಂದು ಇದೊಂದು ಶಕ್ತಿ ಇದೆ ಆ್ಯಕ್ಚುಲಿ. ಇದನ್ನ ಎಲ್ಲರಲ್ಲೂ ಒಳಗೆ ಇರುತ್ತೆ ಹುಟ್ಟಿನಿಂದ. ಆದರೆ ಇದನ್ನ ಎಲ್ಲೋ ಒಂದು ಜಾದು ತರಹ ಬರ್ಸ್ಕೊಂಡ್ಬಿಡ್ಬೋದು ಅಥವಾ ಇಲ್ಲಿ ಯಾರೋ ಹತ್ರ ಹೇಳ್ಸ್ಕೊಂಡ್ಬಿಡ್ಬೋದು, ಈ ಥರ ವರ್ಕ್ ಆಗ್ತಕ್ಕಂಥ ಒಂದು ಎಂಟಿಟಿ ಅಲ್ಲ. ಇದನ್ನ ನಾನು ಹೇಗೆ ಸೈಂಟಿಫಿಕ್ ಆಗಿ ಎಲ್ಲ ಒಂದು ಟಾಪಿಕ್ಸ್ಗಳನ್ನ ನಾನು ಚೆನ್ನಾಗಿ ಹೇಳ್ತಾ ಬರ್ತಿದ್ದೀನಿ. ಇದನ್ನ ಯಾವ ಥರ ಹೇಳ್ತೀನಿ ಅಂತಂದ್ರೆ, ನಮ್ಮ ಒಳಗಡೆ ಆಲ್ರೆಡಿ ಎಲ್ಲ ಪಾಸಿಬಲ್ ಅನಂತ ಒಂದು ಆ ಥರ ಫೀಲಿಂಗ್ಸ್ಗಳು ಸುತ್ತಮುತ್ತ ಇರತಕ್ಕಂಥದ್ದನ್ನ ಕ್ಯಾಚ್ ಮಾಡೋಂಥ ಒಂದು ಶಕ್ತಿ ಇರುತ್ತೆ. ಆದರೆ ಎಷ್ಟರ ಮಟ್ಟಿಗೆ ಅದನ್ನು ಟ್ಯೂನ್ ಮಾಡ್ತೀರಾ ಅಥವಾ ಎಷ್ಟರ ಮಟ್ಟಿಗೆ ಅದರ ಸೆನ್ಸಿಟಿವ್ ಇರ್ತೀರಾ ಅನ್ನೋದ್ರ ಬಗ್ಗೆ ಒಬ್ಬ ವ್ಯಕ್ತಿ ಯಾವುದ ಯಾವ ತರಹದ ಒಂದು ಫ್ರೀಕ್ವೆನ್ಸಿನ ಕಳಿಸ್ತಾ ಇದ್ದಾರೆ ಅನ್ನೋದು ನಮಗೆ ಗೊತ್ತಾಗ್ತಾ ಹೋಗುತ್ತೆ. ಇದನ್ನು ನಾನು ಸ್ಪೆಸಿಫಿಕ್ ಪರ್ಸನ್ ಮ್ಯಾನಿಫೆಸ್ಟ್ ಮಾಡುವಾಗ ಹೇಗೆ ಇದನ್ನು ಮಾಡ್ಬೋದು ಅನ್ನೋದ್ರ ಬಗ್ಗೆ ನಾನು ಮುಂದಿನ ವಿಡಿಯೋಗಳಲ್ಲಿ ಹೇಳ್ತಾ ಹೋಗ್ತೀನಿ. ಬಟ್ ಇವಾಗ ಈ ಒಂದು ಡಾರ್ಕ್ ರೂಮ್ ಎಕ್ಸ್ಪೆರಿಮೆಂಟ್ ಇಂದ ಏನೋ ಇಮ್ಯಾಜಿನ್ ಮಾಡಿದೆ ಅಥವಾ ಈ ಥರ ಹಿಂಗಾಗುತ್ತೆ, ಬೇರೆ ಕಡೆ ಹೋದಾಗ ಕೆಲವೊಬ್ರದ್ದು ಫೀಲಿಂಗ್ಸು ಫೀಲ್ಡ್ ಇರುತ್ತೆ, ಅದು ಅದು ಫೀಲ್ ಆಗುತ್ತೆ ಅಂತ ಹೇಳಿದೆ, ಓಕೆ. ನನಗೆ ಆಗಿರ್ತಕ್ಕಂಥ ಒಂದು ಇತ್ತೀಚೆಗೆ ನಡೆದಂಥ ಒಂದು ಘಟನೆನ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಅದನ್ನು ಮಾಡಿಬಿಟ್ಟು ಇದನ್ನು ಹೇಗೆ ನಾವು ದಿನನಿತ್ಯದಲ್ಲಿ ರಿಲೇಟ್ ಮಾಡ್ಕೋಬಹುದು ಅಂತೇಳಿ ನಾವು ಹೇಳ್ತಾ ಹೋಗ್ತೀನಿ. ಮತ್ತು ಇದಕ್ಕೆಲ್ಲ ಕಾರಣ ನಮ್ಮ ಸಬ್ಕಾನ್ಷಿಯಸ್ನ ಆ ಒಂದು ರಿಸೆಪ್ಷನ್ ಪವರ್ ಅಥವಾ ಆ ಒಂದು ಟ್ಯೂನಿಂಗ್ ಅಂತ ಏನು ಕರೆದ ಎನರ್ಜಿ ಯಾವಾಗಲೂ ಸುತ್ತಮುತ್ತ ಇರ್ತಕ್ಕಂಥ ಟ್ಯೂನಿಂಗು, ಅದು ಕಾರಣ ಅಂತ ನಾನು ಹೇಳ್ತಾ ಹೋಗ್ತೀನಿ. ಸ್ವಲ್ಪ ತಿಂಗಳ ಹಿಂದೆ ಒಂದು ಬೇಸಿಗೆ ಕಾಲದಲ್ಲಿ ನಾನು ಒಂದು ದಿನ ರಾತ್ರಿ ನನ್ನ ಬೆಡ್ಡಿನ ಮೇಲೆ ಮಲಗಿದ್ದೆ. ಇದೇ ಥರ ಮಲಗಿರುವಾಗ ಪ್ರತಿನಿತ್ಯದಂತೆ ಎಲ್ಲ ದಿನಗಳು ಎಲ್ಲ ರಾತ್ರಿಗಳು ಬಹಳ ಶಾಂತವಾಗಿ ಇರ್ತಾ ಇತ್ತು, ಏನು ಸೌಂಡ್ ಇರ್ತಾ ಇರಲಿಲ್ಲ. ನಾ ಇರ್ತಕ್ಕಂಥದ್ದು ಒಂದು ಬ್ಲಾಕ್ ಫಾರೆಸ್ಟಿನ ಒಂದು ಪ್ರದೇಶ. ಈ ಒಂದು ಶಾಂತ ವಾತಾವರಣದಲ್ಲಿ ಏನೋ ಒಂದು ನನಗೆ ಒಂದು ಏನೋ ಈ ಶೆಲ್ಫ್ ಅಂತ ಇರುತ್ತಲ್ಲ, ಕಟ್ಟಿಗೆ ಶೆಲ್ಫ್ ಅಂತ, ಆ ಒಂದು ಶೆಲ್ಫಿಂದ ಒಂದು ಸೌಂಡ್ ಬರೋಕ್ಕೆ ಸ್ಟಾರ್ಟ್ ಆಯಿತು. ಫಸ್ಟ್ ಎರಡು ದಿನ ರಾತ್ರಿಗಳು ಬಹಳ ನಿಧಾನವಾಗಿ ಸೌಂಡ್ ಬರೋಕ್ಕೆ ಸ್ಟಾರ್ಟ್ ಆಯಿತು. ಏನೋ ಒಂದು ಟಕ್ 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 ಅಂತ ಕಟ್ಟಿಗೆಗೆ ಕುಟ್ತಿರೋ ಥರ ಒಂದು ಸೌಂಡ್ ಬಂತು. ನಾನು ಏನೋ ಒಂದು ಮಳೆ ಬಂದಿರ್ಬೋದು ಅಥವಾ ಏನೋ ಒಂದು ಧೂಳು ಬೀಳ್ತಾ ಇರ್ಬೋದು, ಯಾವುದೋ ಇದು ಬಹಳ ಹಳೆ ಮನೆ ಆಗ್ತಿರ್ತಕ್ಕಂಥ ಕಾರಣ ಏನೋ ಒಂದು ಮಣ್ಣು ಏನೋ ಉದುರ್ತಾ ಇರ್ಬೋದು ಅಂತ ಹೇಳಿ ಸುಮ್ಮನೆ ಆಗಿದ್ದೆ. ಮತ್ತೆ ಮೂರನೇ ದಿನ ನಾಲ್ಕನೇ ದಿನ ಕೂಡ ಸೌಂಡ್ ಬರ್ತಾ ಹೋಯಿತು. ಮತ್ತು ಇದು ಬಹಳ ವಿಚಿತ್ರವಾಗಿ ಬರ್ತಾ ಬಂತು. ಈ ಸೌಂಡು ಬರ್ತಾ ಬರ್ತಾ ನನಗೆ ಕ್ಲಿಯರ್ ಆಯಿತು, ಈ ಸೌಂಡು ಯಾವುದೋ ಒಂದು ಪಕ್ಷಿ ಬಡಿತಾ ಇರ್ತಕ್ಕಂಥ ಸೌಂಡು ಅಂತೇಳಿ ನನಗೆ ಗೊತ್ತಾಗ್ತಾ ಬಂತು. ಆದರೆ ಪಕ್ಷಿ ಏನೋ ಬಂದಿದೆ, ಬಟ್ ಎಲ್ಲಿ ಬಂದಿದೆ ಈ ಮನೇಲಿ ಏನು ಅಂತ ಏನು ನನಗೆ ಗೊತ್ತಿಲ್ಲ. ಆ ಸೌಂಡ್ ಎಲ್ಲಿ ಬರುತ್ತೆ, ಟ್ರ್ಯಾಕ್ ಆಗುತ್ತೆ ಅಂತ ನಾನು ಕರೆಕ್ಟಾಗಿ ನೆಕ್ಸ್ಟ್ ದಿನ ಯಾವ ಜಾಗದಲ್ಲಿ ಎಕ್ಸಾಕ್ಟ್ ಬರ್ತಾ ಇದೆ ಅಂತ ನೋಡಿದೆ.
ಆ ಜಾಗ ಯಾವುದು ಅಂತ ಗೊತ್ತಾಯಿತು. ಆದರೆ ಇವಾಗ ನನಗೆ ಒಂದು ಕ್ವಶನ್ ಬಂತು, ಆ ಪಕ್ಷಿ ಯಾವುದಿರಬಹುದು? ಕೆಲವೊಂದು ರಾತ್ರಿಗಳು ತುಂಬ ಲೇಟ್ ಆಗಿರ್ತಕ್ಕಂಥ ರಾತ್ರಿಗಳಲ್ಲಿ ಮನಸ್ಸು ಈ ಥರ ಯೋಚನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತು. ಆ ಪಕ್ಷಿ ನಿಜವಾಗ್ಲೂ ಬಹಳ ದೊಡ್ಡದಾಗಿದ್ರೆ, ನೀನೇನಾದರೂ ಅದನ್ನು ತೆಗೆಯಕ್ಕೆ ಹೋದಾಗ ಅದು ನಿನ್ನ ಮೇಲೆ ಬಂದು ಹಾರ್ಬಿಟ್ರೆ, ಅಥವಾ ನಿ ನಿನಗೇನಾದ್ರೂ ಆಗ್ಬಿಟ್ರೆ ಅಂತ ಮನಸ್ಸು ಹೇಳೋಕೆ ಸ್ಟಾರ್ಟ್ ಆಯಿತು. ಇನ್ನು ಕೆಲವೊಂದ್ಸಲ ಇಲ್ಲ, ಹಂಗಾಗಕ್ಕೆ ಸಾಧ್ಯ ಇಲ್ಲ, ಅಷ್ಟು ದೊಡ್ಡ ಪಕ್ಷಿ ಇಲ್ಲಿ ಬರೋಕ್ಕೆ ಹೆಂಗೆ ಸಾಧ್ಯ, ಈ ಜಗತ್ತಿನಲ್ಲಿ ಯಾವುದೋ ಒಂದು ಆ ಥರ ಒಂದು ಘೋರವಾದ ಪಕ್ಷಿ ಅದು ಮತ್ತೆ ಈ ಮನೆಯಲ್ಲಿ ಹೆಂಗೆ ಬರೋಕ್ಕೆ ಸಾಧ್ಯ, ಅದೆಲ್ಲ ಇಮ್ಯಾಜಿನೇಷನ್ ಫ್ಯಾಂಟಸಿ ಜಗತ್ತಿನಲ್ಲಿ ಇರ್ತಕ್ಕಂಥ ಪಕ್ಷಿಗಳು, ಇದ್ಯಾವುದೋ ಸಣ್ಣ ಪಕ್ಷಿ ಇರ್ಬೋದು ಅಂತ. ನೆಕ್ಸ್ಟ್ ಮತ್ತೆ ಮನಸ್ಸು ಯೋಚನೆ ಮಾಡು, ಅದು ಮತ್ತು ಘೋರವಾದ ಒಂದು ಪಕ್ಷಿ ಇರ್ಬೋದು, ಅದು ಹೊರಗಡೆ ಬಂದ ತಕ್ಷಣ ಡ್ರ್ಯಾಗನ್ ಥರ ರೂಪ ತಾಳ್ಬಿಡ್ಬೋದು. ಇದೆಲ್ಲ ನೋಡೋಕ್ಕೆ ಓವರ್ ಥಿಂಕಿಂಗ್ ಅಂತ ಅನಿಸುತ್ತೆ. ಆದರೆ ನಾನು ಆ ಪಕ್ಷಿ ಆ ಸೌಂಡ್ ಮಾಡ್ದಂಗೆಲ್ಲ ಆ ಒಂದು ಏನನ್ನ ಶೆಲ್ಫ್ ಇದೆಯಲ್ಲ, ಆ ಶೆಲ್ಫ್ನ ನಾನು ಸೌಂಡ್ ಮಾಡ್ತಾ ಇದ್ದಂಗೆಲ್ಲ ಅದು ಸೈಲೆಂಟ್ ಆಗ್ತಾ ಇತ್ತು. ರಾತ್ರಿಗಳಲ್ಲಿ ರಾತ್ರಿ ಆಗೋ ತನಕ ಅದು ಸೌಂಡ್ ಮಾಡ್ತಾ ಇತ್ತು. ಮತ್ತು ಬೆಳಿಗ್ಗೆ ಆದ ತಕ್ಷಣ ರಾತ್ರಿ ರಾತ್ರಿ ಆದಾಗೆಲ್ಲ ಅದು ಸೈಲೆಂಟ್ ಆಗ್ತಾ ಇತ್ತು. ಬೆಳಿಗ್ಗೆ ಸೂರ್ಯ ಹುಟ್ಟಿದ ತಕ್ಷಣ ಆ ಒಂದು ಸೂರ್ಯರಶ್ಮಿ ಕರೆಕ್ಟಾಗಿ ಆ ಪಕ್ಷಿಯ ಒಂದು ಆ ಒಂದು ಸಣ್ಣ ಒಂದು ಕಿಂಡಿ ಇತ್ತು, ಆ ಕಿಂಡಿಯಲ್ಲಿ ಅದು ಸಿಕ್ಕಾಕೊಂಡಿತ್ತು. ಅಲ್ಲಿ ಲೈಟ್ ಬಿದ್ದಾಗೆಲ್ಲ ಆ ಪಕ್ಷಿ ಮತ್ತೆ ನಾನು ಹೊರಗೆ ಬರಬೇಕು ಹೊರಗೆ ಬರಬೇಕು ಅಂತ ಒಂದು ಒಂದು ಫ್ರೀಡಮಿನ ಆಸೆಯಿಂದ ಅದು ಟ್ರೈ ಮಾಡ್ತಾ ಇತ್ತು. ಅಂದರೆ ಇಲ್ಲಿ ನಾನು ಏನು ಹೇಳ್ತಾ ಇದ್ದೀನಿ, ನನ್ನ ಮನಸ್ಸಿನಲ್ಲಿ ಆಗಿರ್ತಕ್ಕಂಥ ಭಯ ಮತ್ತು ಆ ಪಕ್ಷಿಯ ಮನಸ್ಸಲ್ಲಿ ಆಗಿರ್ತಕ್ಕಂಥ ಒಂದು ಎಮೋಷನಲ್ ಕಳವಳ, ಇವೆರಡನ್ನು ನಾವು ಹೋಲಿಸ್ತಾ ಹೋದಾಗ ಏನು ಏನು ಗೊತ್ತಾಗುತ್ತೆ ಇಲ್ಲಿ ಅಂತಂದಾಗ, ನಾನು ಇಂಡೈರೆಕ್ಟ್ಲಿ ಸಬ್ಕಾನ್ಷಿಯಸ್ಲಿ ಸುಪ್ತವಾಗಿ ಆ ಪಕ್ಷಿಯ ಎಮೋಷ್ನಲ್ ಫ್ರೀಕ್ವೆನ್ಸಿಯನ್ನು ಕ್ಯಾಚ್ ಮಾಡ್ತಾ ಇದ್ದೆ. ಹೇಗೆ ಅಂತಂದರೆ, ಆ ಪಕ್ಷಿ ಹೆದರಿದಾಗ ನನ್ನ ಮನಸ್ಸಿನೊಳಗಡೆ ಹೆದರಿಕೆ ಬರ್ತಾ ಇತ್ತು. ಇಲ್ಲಿ ಭೂತ ಕನ್ನಡಿಯನ್ನು ಹಿಡಿದಾಗ ಒಂದು ಸಣ್ಣದಿರ್ತಕ್ಕಂಥದ್ದು ಐದು ಪಟ್ಟು ದೊಡ್ಡದಾಗಿ ಕಾಣುವಂತೆ ಆ ಪಕ್ಷಿಯ ಒಂದು ಚಿಕ್ಕ ಹೆದರಿಕೆ, ನಾನು ನನ್ನನ್ನು ಯಾರೋ ಸಾಯಿಸ್ಬಿಡ್ತಾರೆ ಅನ್ನೋ ಒಂದು ಚಿಕ್ಕ ಹೆದರಿಕೆ, ನಾನು ಸೌಂಡ್ ಮಾಡಿದಾಗೆಲ್ಲ ಯಾರೋ ಬರ್ತಾ ಇದ್ದಾರೆ ಯಾರೋ ಬರ್ತಾ ಇದ್ದಾರೆ ನನ್ನ ಸಾಯಿಸ್ಬಿಡ್ತಾರೆ ಅನ್ನೋ ಆ ಒಂದು ಹೆದರಿಕೆ ನನ್ನೊಳಗಡೆ ಆ ಭೂತ ಕನ್ನಡಿ ಮಾಡ್ತಕ್ಕಂಥ ಮ್ಯಾಗ್ನಿಫಿಕೇಶನ್ ಅಥವಾ ಆ ವರ್ಧನೆ ಅಂತ ಏನು ಕರಿತೀವಿ, ಆ ಒಂದು ಎಫೆಕ್ಟ್ನ ಶುರು ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತು. ಈ ಪ್ರಪಂಚದಲ್ಲಿ ಯಾವ ಡ್ರ್ಯಾಗನ್ ಇಲ್ಲ, ಈ ಪ್ರಪಂಚದಲ್ಲಿ ಯಾವ ಫ್ಯಾಂಟಸಿ ಜಗತ್ತಿನ ಘೋರವಾದ ಪ್ರಾಣಿಗಳಿಲ್ಲ, ಫೀನಿಕ್ಸ್ ಅಂತ ಪಕ್ಷಿಗಳಿಲ್ಲ, ಯಾವುದೇ ರಿಯಾಲಿಟಿಲಿ ಎಲ್ಲೂ ಇಲ್ಲ. ಆದರೆ ಮನಸ್ಸು ಅಥವಾ subconscious mind ಅನ್ನೋ ಫ್ಯಾಂಟಸಿಯಲ್ಲಿ ಎಲ್ಲವೂ ಸಾಧ್ಯ ಇದೆ. ಯಾಕಂದರೆ ಅದನ್ನು ಕ್ರಿಯೇಟ್ ಮಾಡಿರ್ತಕ್ಕಂಥದ್ದು ನೀನು. ಅದಕ್ಕೆ ಅಲ್ಲಿ ಉಂಟಾಗ್ತಕ್ಕಂಥ ಕನಸುಗಳು ಕೂಡ ಫುಲ್ ಪರ್ಫೆಕ್ಟ್ ಆಗಿರುತ್ತೆ. ಅಲ್ಲಿ ಬರ್ತಕ್ಕಂಥ ವ್ಯಕ್ತಿಗಳು ಬಹಳ ಪರ್ಫೆಕ್ಟ್ ಆಗಿರ್ತಾರೆ, ಯಾಕೆಂದರೆ ಅದನ್ನು ಹುಟ್ಟಿಸಿದವರು ನೀನು. ಅದೇ ಥರ ಅಲ್ಲಿರ್ತಕ್ಕಂಥ ಭಯವೂ ಬಹಳ ಘೋರವಾಗಿರುತ್ತೆ, ಅಲ್ಲಿರ್ತಕ್ಕಂಥ ಚಿತ್ರಗಳು ಬಹಳ ಘೋರವಾಗಿರುತ್ತೆ, ಯಾಕಂದರೆ ಅದನ್ನು ಹುಟ್ಟಿಸ್ತಾ ಇದ್ದು ನಿನ್ನ ಮೈಂಡು. ಆಮೇಲೆ ಸ್ವಲ್ಪ ದಿನಗಳಾದ ಮೇಲೆ ಅದನ್ನು ನಾನು ಹೊರಗೆ ತೆಗೆದಾಗ ಗೊತ್ತಾಯಿತು, ಅದು ಬಹಳ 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 ಸಣ್ಣ ಒಂದು ಸೈಜಿನ ಪಕ್ಷಿ ಅಂತೇಳಿ. ಇದು ಸಣ್ಣ ಸೈಜಿನ ಪಕ್ಷಿ ಆಗಿದ್ರು ಕೂಡ ಹೇಗೆ ಆ ಒಂದು ಪಕ್ಷಿಯ ಹೆದರಿಕೆ ನನ್ನ ಮನಸ್ಸಲ್ಲಿ ಬಂದು ಆ ಪಕ್ಷಿಯ ಹೆದರಿಕೆ ನನ್ನ ಮನಸ್ಸಿನ ಒಂದು ಎಫೆಕ್ಟಿಂದ ಮ್ಯಾಗ್ನಿಫಿಕೇಶನ್ ಆಗಿ ಆ ಪಕ್ಷಿ ಹಾಗಿರ್ಬೋದು ಹೀಗಿರ್ಬೋದು ಅನ್ನುವ ಒಂದು ಇಮ್ಯಾಜಿನೇಷನಲ್ಲಿ ನಾನು ಬದುಕಕ್ಕೆ ಸ್ಟಾರ್ಟ್ ಮಾಡಿದ್ದೆ. ಆ ಇಮ್ಯಾಜಿನೇಷನ್ ನಿಜ ಅಂತೇಳಿ ನಂಬಿ ಆ ಒಂದು ಹೆದರಿಕೆಯಿಂದ ನಾನು ಆ ಪಕ್ಷಿ ಹತ್ತಿರ ಹೋಗ್ತಾನೆ ಇರಲಿಲ್ಲ. ಅಷ್ಟು ಒಂದು ಇಲ್ ಇಲ್ಲದೆ ಇರ್ತಕ್ಕಂಥ ಭಯವನ್ನು ಸೃಷ್ಟಿ ಮಾಡಿರ್ತಕ್ಕಂಥದ್ದು ಈ ಒಂದು subconscious mind. ಇದೇ ತರಹ ನಾವು ಎಷ್ಟೋ ವ್ಯಕ್ತಿಗಳ ಬಗ್ಗೆ, ಎಷ್ಟೋ ಒಂದು ವಸ್ತುಗಳ ಬಗ್ಗೆ, ಎಷ್ಟೋ ಒಂದು ವಿಷಯಗಳ ಬಗ್ಗೆ, ಎಷ್ಟೋ ಒಂದು ಮಾಡಬೇಕಾಗಿರ್ತಕ್ಕಂಥ ಸಾಧನೆ ಕೆಲಸಗಳ ಬಗ್ಗೆ ಇದೇ ಥರ ಆ ಒಂದು ಪಕ್ಷಿಯ ಫ್ರೀಕ್ವೆನ್ಸಿಯನ್ನು ನಾನು, ಆ ಎಮೋಷ್ನಲ್ ಫ್ರೀಕ್ವೆನ್ಸಿಯನ್ನು ಫೀಲ್ಡನ್ನು ನಾನು ಹೆಂಗೆ ಸ್ಕ್ಯಾನ್ ಮಾಡಿ ನನ್ನ ಒಂದು ಭಯವನ್ನು ಇದು ಮಾಡ್ತಾ ಇದ್ದೆ, ಅದೇ ಥರ ನಾವು ಒಬ್ಬರ ಬಗ್ಗೆ ಅನ್ಕೊಳ್ತಾ ಹೋಗ್ತೀವಿ. ಯಾರೋ ಗೊತ್ತಿರಲ್ಲ, ಯಾರೋ ಇಂಟರ್ನೆಟ್ಟಲ್ಲಿ ಬರ್ತಾರೆ, ಯಾರೋ ಒಬ್ಬರು ಇವರು ಬರ್ತಾರೆ, ಅವ್ರ ಬಗ್ಗೆ ಸುಮ್ಮನೆ ಏನೋ ಒಂದು ಬಯಾಸಿಂಗ್ ಆಗ್ಬಿಡೋದು ಅಥವಾ ಅವ್ರು ಹಿಂಗೆ ಅಂತ ನಂಬಿಬಿಡೋದು. ಏನೋ ಗೊತ್ತಿಲ್ಲದೆ ಇರ್ತಕ್ಕಂಥ ಇದ್ರೂ ಕೂಡ ಅವರ ಬಗ್ಗೆ ಒಂದು ಕಲ್ಪನೆ ಹುಟ್ಟುತ್ತೆ ಮನಸ್ಸಿನಲ್ಲಿ. ಅದು ನಿಮ್ಮ ಪಾಲಿಗೆ ನಿಜ ಆಗಿರುತ್ತೆ, ಹೊರಗೆ ಅದು ನಿಜ ಆಗಿಲ್ಲದೆ ಇರ್ಬೋದು, ನಿಮ್ಮ ಪಾಲಿಗೆ ನಿಜ ಆಗಿರುತ್ತೆ. ಸೊ ಈ ಒಂದು ನಮ್ಮ ಒಳಗಿರ್ತಕ್ಕಂಥ ಕನ್ಕ್ಲೂಷನ್ ಮತ್ತು ಔಟ್ಲುಕ್ಕಲ್ಲಿ ಏನು ಹೇಳಿರ್ತೀನಿ ಅಂತ ಏನು ಹೇಳ್ತೀನಿ ಅಂತಂದರೆ, ನಮ್ಮ ಒಳಗಿರ್ತಕ್ಕಂಥ subconscious mind ಯಾವ ರೀತಿಯಾಗಿ ರೂಪುಗೊಂಡಿದೆ, ಆ ಒಂದು ಸಂಕೀರ್ಣವಾದ ಪ್ರಪಂಚ, ಆ ಒಂದು ಇಮ್ಯಾಜಿನರಿ ಪ್ರಪಂಚದಲ್ಲಿ ಏನೇನು ತುಂಬಿಸಿದ್ದೀರಿ ಅದರ ಬಗ್ಗೆ ಹೊರಗಿನ ವ್ಯಕ್ತಿಗಳು, ನೀವು ಅಟ್ರಾಕ್ಟ್ ಮಾಡ್ತಕ್ಕಂಥ ವ್ಯಕ್ತಿಗಳು ಅಥವಾ ಆ ನೀವು ಅಟ್ರಾಕ್ಟ್ ಮಾಡ್ತಕ್ಕಂಥ ಘಟನೆಗಳು, ನೀವು ಯಾವ ಒಂದು ಕೆಲಸವನ್ನು ಮಾಡ್ತೀರಿ ಅದರಲ್ಲಿ ನೀವು ಅದನ್ನು ಹೆಂಗೆ ಥಿಂಕ್ ಮಾಡ್ತೀರ ಅನ್ನೋದು ಡಿಪೆಂಡ್ ಆಗಿರ ಆಗ್ತಾ ಹೋಗಿರುತ್ತೆ. ಸೊ ಇನ್ ಎಸೆನ್ಸ್ ಹೇಳಬೇಕಂತಂದರೆ ಈ ಡಾರ್ಕ್ ರೂಮ್ ಅನ್ನೋದೇ ನಮ್ಮ ಒಂದು ಲೈಫು. ಈ ಡಾರ್ಕ್ ರೂಮಲ್ಲಿ ನಾವು ಎಕ್ಸ್ಪೆರಿಮೆಂಟ್ ಮಾಡ್ತಕ್ಕಂಥ ಒಂದು ಎಂಟಿಟಿಗಳು. ಈ ಎಕ್ಸ್ಪೆರಿಮೆಂಟಲ್ಲಿ ನಾವು ಯಾರ ಒಂದು ಒಳಗಡೆ ಹೋಗಿ ಅವರ ಸೋಲನ್ನು, ಅವರ ಆತ್ಮವನ್ನು ಹೆಂಗೆ ಅಂತ ನಾವು ನೋಡದೇ ಇದ್ರೂ ಕೂಡ ನಾವು ಸುತ್ತಮುತ್ತಲಿನ ಫ್ರೀಕ್ವೆನ್ಸಿಯನ್ನು ನಾವು ಕ್ಯಾಚ್ ಮಾಡ್ತಾನೆ ಇರ್ತೀವಿ. ಆದ್ದರಿಂದ ನಾವು ಈ ಒಂದು ವಿಡಿಯೋದಿಂದ ನಾನು ಏನೊಂದು ಮೆಸೇಜನ್ನು ಹೇಳ್ತಿದ್ದೀನಿ ಅಂತಂದರೆ, ಎಲ್ಲ ವ್ಯಕ್ತಿಗಳು ಕಳಿಸ್ತಕ್ಕಂಥ ಎಮೋಷ್ನಲ್ ಎನರ್ಜಿ ಆಗಿರ್ಬೋದು ಅಥವಾ ಎಲ್ಲ ವಸ್ತುಗಳಲ್ಲಿ, ಎಲ್ಲ ಈ ನಿರ್ಜೀವ ವಸ್ತುಗಳಲ್ಲಿ ಇರ್ತಕ್ಕಂಥ ಒಂದು ಭಾವನೆಯನ್ನು ಕೂಡ ಕ್ಯಾಚ್ ಮಾಡ್ಬೋದು. ಯಾಕೆ ಅಂತಂದರೆ ನಿರ್ಜೀವ ಮತ್ತು ಜೀವಕ್ಕೆ ಡಿಫರೆನ್ಸು ಹುಟ್ಟಿಸಿರ್ತಕ್ಕಂಥದ್ದು ನಾವು. ಒಬ್ಬರು ಒಂದು ಕಲ್ಲನ್ನು ಜೀವ ಅಂತ ಹಿಡ್ಕೊಂಡು ಬದುಕ್ಬೋದು, ಇನ್ನೊಬ್ರು ಬದುಕಿರೋರು ಬದುಕಿರೋರು ಇಲ್ಲ ಅಂತ ಅನ್ಕೊಂಡು ಬದುಕ್ಬೋದು. ಬಟ್ ಕೊನೆಗೆ ನಿನ್ನ ಮೈಂಡಲ್ಲಿ ನಡೀತಕ್ಕಂಥ ನಿನ್ನ ಮೈಂಡಲ್ಲಿ ನಡೀತಕ್ಕಂಥ ಒಂದು ಅದ್ಭುತ ಅನುರಣನದ ಆ ಒಂದು ಬ್ರಹ್ಮಾಂಡದ ಏನೋ ಒಂದು ಕಲರ್ಫುಲ್ ಎಂಟಿಟಿಗಳು ಹೊರಗಡೆ ಕಾಣ್ತಾ ಇದೆ ಅಂತೇಳಿ ನಿನಗೆ ಹೇಳ್ತಕ್ಕಂಥ ಒಂದು ಎಂಟಿಟಿ ನಮ್ಮ ಒಳಗಿರ್ತಕ್ಕಂಥ subconscious mind ಅಂತ ನಾನು ಹೇಳ್ತಾ ಈ ಒಂದು ವಿಡಿಯೋನ ಮುಕ್ತಾಯ ಮಾಡ್ತಾ ಇದ್ದೀನಿ. ಮತ್ತು ನಿಮಗೆ ಇದೇ ತರಹದ ವಿಜ್ಞಾನ ವಿಷಯಗಳು ಮತ್ತು ಮನಸ್ಸಿನ ವಿಷಯಗಳು ಇಷ್ಟ ಆದಲ್ಲಿ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನನ್ನ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು.